ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಮನೆಯ ಹೊರಗೆ ಸ್ನಾನ ಮಾಡುವ ಕನಸು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಮನೆಯ ಹೊರಗೆ ಸ್ನಾನ ಮಾಡುವ ಕನಸು ಅಂದರೆ ಇದು ಒಳ್ಳೆಯದು ಮತ್ತು ಕೆಟ್ಟದ್ದು ಕೂಡ ಆಗಿರ್ಬೋದು. ಅಂದರೆ ನೀವು ಕನಸನ್ನು ನೋಡಿದ ನಂತರ ಸಂತೋಷವಾಗಿದ್ದರೆ ನೀವು ಶುದ್ಧರಾಗಲು ಅವಕಾಶವನ್ನು ಪಡೆಯುತ್ತೀರಾ ಅಂತ ಅರ್ಥ. ನಿಮ್ಮ ಹೆಸರನ್ನು ತೆರವುಗೊಳಿಸಲಾಗುವುದು ಅಂತ ಅರ್ಥ. ಆದರೆ ನೀವು ಭಯಭೀತರಾಗಿ ಅಥವಾ ನೀವು ಭಯಭೀತರಾಗಿ ಅಳುವ ಕನಸು ಅಂದರೆ ನೀವು ಬಹಿರಂಗಗೊಳ್ಳುತ್ತೀರಾ ಅಂತ ಅರ್ಥ. ಅಂದರೆ ನಿಮ್ಮ ಯಾವುದಾದ್ರೂ ರಹಸ್ಯ ಬಹಿರಂಗಗೊಳ್ಳುತ್ತೆ ಅಂತ ಅರ್ಥ. ಇನ್ನು ನೀವು ಹಗರಣದ ಭಾಗವಾಗಿರ್ಬೋದು. ಇನ್ನು ನಿಮ್ಮ ಕ್ರಿಯೆಯಿಂದ ಮುಜುಗರ ಅಥವಾ ಅವಮಾನ ಉಂಟಾಗುತ್ತೆ ಅಂತ ಅರ್ಥ. ಇನ್ನು ಹೊರಗಡೆ ಸ್ನಾನ ಮಾಡುವಂತಹ ಕನಸು ಅಂದರೆ ನೀವು ನಿಜವಾಗಿಯೂ ಯಾರಂತ ಜಗತ್ತಿಗೆ ಘೋಷಿಸುವಂತಹ ಧೈರ್ಯ ಅಥವಾ ಅವಕಾಶವನ್ನು ಪಡೆಯುತ್ತೀರಾ ಅಂತ ಹೇಳ್ಬೋದು. ನೀವು ಇನ್ನು ಮುಂದೆ ಮುಖವಾಡವನ್ನು ಧರಿಸಬೇಕು ಅಂತ ಇಲ್ಲ, ನೀವು ಸ್ವತಂತ್ರರಾಗಿ ಬದುಕಬಹುದು ಎಂಬ ಅರ್ಥವನ್ನು ಕೂಡ ನೀಡ್ಬೋದು. ಮತ್ತು ನಿಮ್ಮ ನಿಜವಾದ ಜೀವನ ಶೈಲಿ ಅಥವಾ ಭಾವನೆಗಳನ್ನು ಮರೆಮಾಡುವ ಅಗತ್ಯ ಇಲ್ಲ ಅಂತ ಅರ್ಥ. ಇನ್ನು ನೀವು ಹೊರಗಡೆ ಸ್ನಾನ ಮಾಡುವಂತಹ ಕನಸು ಮತ್ತು ನೀವೇನಾದರೂ ಮುಜುಗರಕ್ಕೆ ಒಳಗಾಗುವುದು ಅಥವಾ ಏನಾದರೂ ಚಿಂತೆಗೆ ಒಳಗಾಗುವ ಕನಸು ಅಂದರೆ ಮುಂದಿನ ದಿನಗಳಲ್ಲಿ ನೀವು ಮಾಡಲಿರುವ ವಿಷಯಗಳ ಬಗ್ಗೆ ಜಾಗರೂಕರಾಗಿರಬೇಕು ಅಂತ ಅರ್ಥ. ಸಮಾಜವು ಸಾಮಾನ್ಯವಾಗಿ ಒಳ್ಳೆಯದಲ್ಲ ಎಂದು ಭಾವಿಸುವ ಎಲ್ಲ ವಿಷಯಗಳನ್ನು ತಪ್ಪಿಸಿ.